ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನೆ ನೋಡ್ರಿ. ನಾವು ಎಲ್ಲರೂ ಮಸ್ತ್ ಆರಾಮಂದ್ರೆ ಆರಾಮದೇನಿ. ನೀವೆಲ್ಲ ನೋಡಿದ್ರಿ ನನ್ನ ಲಾಸ್ಟ್ ವ್ಲಾಗ್ ಒಳಗೆ ನಮ್ಮ ಮನೆ ಮುಂದೆ ನಾವು ಶೀಟ್ ಹಾಕ್ಸುವಂತಹ ಕೆಲಸಕ್ಕೆ ಕೈ ಹಾಕಿದ್ವಿ. ಮತ್ತು ಅದೇ ಕೆಲಸನೂ ಅಷ್ಟೇ ಜೋರಾಗಿ ಸ್ಟಾರ್ಟ್ ಆಗಿತ್ತು. ಒಂದೆರಡು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಗೆ ತೋರಿಸಿದ್ದೆ. ಇನ್ನು ಅದ್ರದ್ದು ನೆಕ್ಸ್ಟ್ ಮತ್ತು ಮತ್ತು ಮುಂದೆ ಏನು ಕೆಲಸ ನಡೆದೈತಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೇನಿ ನೋಡ್ರಿ. ಆಲ್ರೆಡಿ ಈಗ ಸಿಕ್ಕಾಪಟ್ಟೆ ಫುಲ್ ಫಾಸ್ಟಾಗಿ ಕೆಲಸ ಅಂತೂ ಸ್ಟಾರ್ಟ್ ಆಗೈತಿ. ಇನ್ನು ಈ ಕಡೆ ಎಲ್ಲ ನೋಡ್ತಿರ್ಬೋದು ನೀವು, ಎಲ್ಲ ಕಂಬ ಗಿಂಬ ಹಾಕಿ ಮೇಲ್ಗಡೆ ಶೀಟ್ ಹಾಕಾಕಂತಂದು ಕಬ್ಬಣದ್ದು ಏನು ಸರಪಳಿ ಅಂತಿರೋ ಏನಂತಿರೋ ಅದನ್ನೆಲ್ಲ ಹಾಕಾತಾರ. ಇನ್ನೇನು ಭಾಳ ಕೆಲಸ ಉಳ್ದಿಲ್ಲ, ಆಲ್ಮೋಸ್ಟ್ ಹತ್ತತ್ರ ಬಂದೈತಿ ನಮ್ಮ ಕೆಲಸ. ಇದು ಶೀಟ್ ಹಾಕೋ ಕೆಲಸ ಮುಗಿಯುವಂಥ ಕೆಲಸ. ಇನ್ನು ಈ ಕೆಲಸ ಮಾಡಾಕ ಹತ್ತತ್ರ ಮೂರರಿಂದ ನಾಲ್ಕು ಜನ ಒಂದು ಐದಾರು ದಿನ ಆತು ನೋಡ್ರಿ. ಅವರು ಎಫರ್ಟ್ ಹಾಕಿ ಕೆಲಸ ಅಂತೂ ಮಾಡಾಕತ್ತಿದ್ರು. ಅವ್ರಿಗೂ ನಮ್ಗೆ ಎಷ್ಟು ಅರ್ಜೆನ್ಸಿ ಐತಿ ಅವರು ಅಷ್ಟು ಅರ್ಜೆನ್ಸಿಯಿಂದನೇ ಕೆಲಸ ಮಾಡಾಕತ್ತಿದ್ರು. ಯಾಕಂದ್ರೆ ಅವ್ರಿಗೂ ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಇರ್ತೈತಿ, ಮತ್ತು ನಮಗೂ ಸ್ವಲ್ಪ ಅರ್ಜೆಂಟಾಗಿ ಆಗಬೇಕಿತ್ತು. ಅರ್ಜೆಂಟ್ ಆದರೂ ಕೆಲಸ ಎಲ್ಲ ಪರ್ಫೆಕ್ಟಾಗಿ ಆಗಬೇಕಾಗಿತ್ತು. ಯಾಕಪ್ಪ ಅಂದ್ರೆ ನಾವು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಊರಿಗದು ಹೋಗೋದಿತ್ತು ರೀ. ಅದಕ್ಕಾಗಿ ನಾವು ಹೇಳಿದ್ವಿ ಸ್ವಲ್ಪ ಜಲ್ದಿನ ಮಾಡಿಕೊಡ್ರಿ ಅಂತಂದು. ಅವರು ಅಷ್ಟೇ ಫಾಸ್ಟಾಗಿ ಕೆಲಸನ ಸ್ಟಾರ್ಟ್ ಮಾಡಿದ್ರು. ಇನ್ನು ಈ ಕೆಲಸ ಎಲ್ಲ ಸ್ಟಾರ್ಟ್ ಆದಾಗಿಂದನ ನಮ್ಮ ಅತ್ತೆಯವರ ಅಂದ್ರೆ ಭವಾನಿ ಅವ್ರ ಮಮ್ಮಿ ಮಂಜುಳಾ ಅತ್ತೆ ಏನದಾರ ಅವರು ನಮ್ಮ ಮನೆಗೆ ಬಂದಿರಲಿಲ್ಲ. ನಮ್ಮ ಮಾವಾರು ಹೇಳಿ ಬಂದಿದ್ರು, ಬಾರವ್ವ ಕೆಲಸ ಚಾಲು ಆಗೈತಿ ನೋಡು, ನೋಡಾಕ ಬಂದೇ ಇಲ್ಲ, ಬಾ ಬಂದು ಹೋಗ ಅಂತಂದು ಹೇಳಿದ್ರು. ಅದಕ್ಕೆ ಆಯ್ತು ತಗೋ ಮಮ್ಮ, ಯಾವಾಗಾರ ಒಂದಿನ ಸಾಧ್ಯ ಆದ್ರೆ ಬರ್ತೇನೆ ಅಂತಂದು ನಮ್ಮ ಮಾವಾರಿಗೆ ಅವರು ಹೇಳಿದರು. ಇದನ್ನು ಸ ಸೋಮವಾರ ಏನು ಸ್ಟಾರ್ಟ್ ಮಾಡಿದ್ರಲ್ರಿ, ಅವತ್ತಿನ ದಿನ ಸಾಯಂಕಾಲನ ಅತ್ತೆಯವರು ಸಹ ಬಂದ್ರೆ ಈ ಕೆಲಸ ಹೆಂಗೆ ನಡ್ದೈತಿ ಏನಂತ ನೋಡಾಕ. ಮತ್ತು ಸಂಡೇ ನಿಮಗೆಲ್ಲ ಗೊತ್ತೈತಿ, ನಾವು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ. ಎಲ್ಲಮ್ಮ ಗುಡ್ಡದ ವ್ಲಾಗ್ ನಿಮಗೆ ಹಾಕೇನಿ. ಯಾರೆಲ್ಲ ಚಾನಲ್ನ ಕಂಟಿನ್ಯೂ ಆಗಿ ನೋಡಾಕತ್ತೀರಿ ಅವ್ರಿಗೆ ಗೊತ್ತಿರ್ತೈತಿ, ಯಾರೆಲ್ಲ ಹೊಸ್ದಾಗಿ ನೋಡಾಕತ್ತೀರಿ ಅವ್ರಿಗೆ ಗೊತ್ತಿರಂಗಿಲ್ಲ. ಆವತ್ತಿನ ದಿನ ಅವ ಅಲ್ಲಿ ವ್ಲಾಗ್ನ ನಾನು ಅಲ್ಲೇ ಮುಗಿಸಿದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಸ ಮಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಈ ಥರ ಎಲ್ಲ ನಮ್ದು ಮಂಡೇ ಕೆಲಸ ಸ್ಟಾರ್ಟ್ ಆಗಿತ್ತು ನೋಡ್ರಿ. ಈ ಥರ ಸ್ಟಾರ್ಟ್ ಆಗಿ ಒಂದು ಲೆವೆಲಿಗೆ ಬಂದು ನಿಂತೈತಿ. ಇನ್ನು ಮುಂದೆ ಏನೂ ಇಲ್ಲ, ಮೇಲ್ಗಡೆ ಶೀಟ್ ಹಾಕ್ಸೋದು ಮತ್ತು ಮತ್ತೆ ಸುತ್ತು ಏನು ಗ್ರಿಲ್ ಅಂತ ಏನು ಹೇಳ್ತೀರಿ ಅದನ್ನೆಲ್ಲ ಮಾಡೋದೈತಿ. ಆದಷ್ಟು ಬೇಗ ಈ ಕೆಲಸಗಳೆಲ್ಲ ಮುಗಿಲಿ ಅಂತಂದು ಹೇಳ್ಕೊತೇನೆ. ಯಾಕಂದ್ರೆ ಭಾಳ ದಿನದಿಂದ ನಮ್ಮ ಕನಸಿದ ಈಡೇರಾಕತೈತಿ, ಅಷ್ಟ ಖುಷಿನೂ ಐತಿ ನೋಡ್ರಿ.
ನಾವು ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ರೆ ಭಾಳ ಪ್ರಿಪ್ರೇಷನ್ಸ್ ಬೇಕಾಗಿರ್ತೈತಿ. ಮತ್ತು ಅದು ಮುಗಿಯೋ ಮಟನೂ ಮನ್ಯಾನ ಮಂದಿಗೆ ಅಷ್ಟಿಷ್ಟು ಕೆಲಸ ಆಗಂಗಿಲ್ಲ. ನಮ್ಮದು ಹಂಗೆ ಆಗೈತೆ ನೋಡ್ರಿ. ಈ ಕಡೆ ಕೆಲ್ಸಕ್ಕೆ ಹೋಗೋದು, ಈ ಕಡೆ ಈ ಕಡೆ ಇದು ನೋಡ್ಕೊಳ್ಳೋದು, ಮತ್ತು ಮಾವ ಅತ್ತಿಯವ್ರಿಗೂ ಅಷ್ಟೇ ಆಗಿರ್ಬೋದು. ಸಿಕ್ಕಾಪಟ್ಟೆ ಕೆಲಸ ಅಂತೂ ಸ್ಟಾರ್ಟ್ ಆಗೈತಿ, ಏನು ಮಾಡಕ್ಕೆ ಬರಂಗಿಲ್ಲ. ಇನ್ನು ಆವತ್ತಿನ ದಿನ ಸಾಯಂಕಾಲ ಅಂದರೆ ಮಂಡೇ ದಿನ ಸಾಯಂಕಾಲ ಅತ್ತೆನೂ ಬಂದಾರ. ನೋಡ್ತಿರ್ಬೋದು ನೀವು ಎಲ್ಲ ಕೆಲಸ ಹೆಂಗೆ ಹೆಂಗೆ ಚಾಲೂ ಆಗೈತಿ ಅಂತಂದು. ನೀವು ಅನ್ಕೋತಿರ್ಬೋದು ಅತ್ತೆ ಅತ್ತೆ ಅಂತಂದು ಹೇಳ್ತಾರ, ಯಾರು ಇವರು ಅಂತಂದು. ಇವರು ಬೇರೆ ಯಾರು ಅಲ್ರಿ, ನಮ್ಮ ಮಾವಣ್ಣವರ ತಮ್ಮ ಅವರ ಮಿಸ್ಸಸ್. ಹೌದ್ರಿ, ನಮ್ಮ ಮಾವಾರ್ಗೆ ಮೂರು ಜನ ಅದಾರ. ನಮ್ಮ ಮಾವಾರೊಬ್ಬರು, ಇನ್ನೊಬ್ರು ಶಿವ ಮಾವಾರು, ಇನ್ನೊಬ್ರು ಬಸು ಮಾವಾರ ಅಂತಂದು. <clears throat> Basu ಮಾವಾರು ಶ್ರೀರಾಮ್ ನಗರದೊಳಗೆ ಇರ್ತಾರ. ನಿಮ್ಗೆ ಅದನ್ನು ವ್ಲಾಗ್ ತೋರ್ಸೇನು ನಾನು ಲಾಸ್ಟ್ ಟೈಮ್ ಶ್ರೀರಾಮ್ ನಗರಕ್ಕೆ ಹೋಗಿದ್ದೆ. ಇನ್ನು ಇವರು ಫಸ್ಟ್ ಹುಬ್ಳಿ ಒಳಗಿದ್ರೆ ಈಗ ಇಲ್ಲೇ ಶೆಟ್ರ್ ಕಾಲನಿ ಒಳಗೆ ನಮ್ಮ ಮನೆ ಅನ್ಕಿನ ಒಂದು ಬೈ ವಾಕ್ ಹತ್ತು ನಿಮಿಷ ದಾರಿ ಆಗ್ತೈತಿ. ಅಲ್ಲೇ ಜಾಗ ಹಿಡ್ದು ಅಲ್ಲೇ ಮನೆ ಹಾಕ್ಸ್ಯಾರ. ಸೊ ನಾವು ಇವರು ಅಲ್ಲಿ ಒಂದು ಏರಿಯಾದೊಳಗೆ ಅದೇವಿ ಅಂತ ಹೇಳ್ಬೋದು. ಬಟ್ ಒಂದೇ ಏರಿಯಾದೊಳಗಿದ್ರು ಪದೇ ಪದೇ ಹೋಗಾಕ ಬರಾಕ ಆಗಂಗಿಲ್ಲ ರೀ. ಯಾಕಂದ್ರೆ ಏನಾರ ಕೆಲಸ ಇದ್ದ ಬಿಟ್ಟಿರ್ತೈತಿ. ಏನಾರ ಇಂಥ ಏನಾರ ರೀಸನ್ಸ್ ಇದ್ದಾಗಷ್ಟೇ ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಹೋಗೋದು. ಆದರೂ ಅವ್ರು ಇಲ್ಲಿ ಬಂದಿದ್ದು ನಮಗೆ ಸಿಕ್ಕಾಪಟ್ಟೆ ಖುಷಿ. ಯಾಕಂದ್ರೆ ನಾವು ಅಷ್ಟೇ ಇದ್ವಿ ರೀ, ಇಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ನಮ್ಮ ಫ್ಯಾಮಿಲಿಯೋಸ್ ಅಂತಂದು ಹೇಳಾಕ ನಮಗೂ ಭಾಳ ಖುಷಿ ಐತಿ. ಮತ್ತು ನೀವು ಇನ್ಮೇಲೆ ನನ್ನ ಬ್ಲಾಗ್ ಒಳಗೆ ಆಗಾಗ ಇವ್ರನ್ನ ನೋಡ್ತಿರ್ತೀರಿ. ಇವ್ರ ಮಗಳನ್ನ ಭವಾನಿ, ನೀವೇನ ನನ್ನ ಬ್ಲಾಗ್ನೊಳಗೆ ನೋಡ್ತಿರ್ತೀರಲ್ಲ, ಇವ್ರ ಮಗಳ ಬ್ಲ ಭವಾನಿ. ಇನ್ನು ಅವತ್ತಿನ ದಿನ ಅಲ್ಲಿಗೆ ಮುಗಿಸಿ ಮಂಗಳವಾರ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಪ್ಪ ಅಂದ್ರೆ ನಾವು ಅವತ್ತೇನು ಸಂಡೇ ದಿನ ಶ ಇದಕ್ಕೆ ಎಲ್ಲಮ್ಮ ಗುಡ್ಡಕ್ಕೇನು ಹೋಗಿದ್ವಲ್ರಿ, ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬಂದಮೇಲೆ ನಮ್ಮ ಮನೆಯೊಳಗೆ ಪರಶುರಾಮನ ಕಳಿಸುವಂಥ ಪದ್ಧತಿ ಇರ್ತೈತಿ. ಹೌದು, ಹಿಂದಿನ ಹಿರಿಯರು ಏನು ಮಾಡ್ಕೊಂಡು ಬಂದಿರ್ತಾರಲ್ಲ, ಅಂದ್ರೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬಂದಮೇಲೆ ನಮ್ಮನ್ನು ವಾಪಸ್ ಮನೆಗೆ ಬಿಡಾಕಂತ ನಮ್ಮ ಜೊತೆ ಪರಶುರಾಮ, ಎಲ್ಲಮ್ಮನ ಮಗ ಆದಂಥ ಪರಶುರಾಮ ದೇವರು ನಮ್ಮ ಜೊತೆ ಬಂದಿರ್ತಾರಂತಂದು ಏನು ವಾಡಿಕೆ ಇರ್ತೈತಿ, ಅವ್ರನ್ನ ವಾಪಸ್ ಅವ್ರ ಊರಿಗೆ ಕಳಿಸುವಂತಹ ಪದ್ಧತಿ ಐತಿ ಅಂತಾರ. ಬಟ್ ಇದ ರೀಸನ್ ಅಂತ ನೋಡ್ರಿ. ಪದ್ಧತಿ ಅಂದ್ರೆ ಪರಶುರಾಮನ್ ಕಳ್ಸೋದಂದ್ರೆ ಇದ ಒಂದ ರೀಸನ್ ಅಂತ. ಈಗ ಪಂಢರಪುರಕ್ಕೆ ಹೋದ್ರೆ ಬಂದಮೇಲೆ ವಾಪಸ್ ಮನೆಗೆ ಬಂದಮೇಲೆ ಪುಂಡ್ಲಿಕನ್ ಕಳ್ಸೋದಂಥ ಪದ್ಧತಿ ಇರ್ತೈತಿ. ಅದೇ ರೀತಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬಂದಮೇಲೆ ಪರಶುರಾಮನ್ನ ಕಳಿಸುವಂಥ ಪದ್ಧತಿ ಇರ್ತೈತಿ. ಎಲ್ಲಮ್ಮ ಗುಡ್ಡಕ್ಕೆಲ್ಲ ಏನು ಅಡ್ಗೆ ಮಾಡ್ಕೊಂಡು ಹೋಗಿರ್ತೇವಲ್ಲ, ಸೇಮ್ ಅಡ್ಗಿನ ಇಲ್ಲಿನೂ ನಾನು ಕೆಲಸದಿಂದ ಬಂದಮೇಲೆ ಬ್ಯಾಳಿಗೆ ಹಾಕಿ ಕಡಬು ಮಾಡಿ ಅನ್ನ, ಬದ್ನೆಕಾಯಿ ಪಲ್ಯ, ಶಾಂಡ್ಗಿ, ಹಪ್ಪಳ, ಏನು ನನ್ನ ಕಡೆ ಏನು ಸಾಧ್ಯ ಐತಿ ನಾನು ಅಷ್ಟೆಲ್ಲ ಅಡ್ಗೆ ಮಾಡಿದ್ದೆ. ಇನ್ನು ನಮ್ಮ ಮನೆ ಕಡೆ ಜೋಗಮ್ಗಳು ಯಾರೂ ಅಷ್ಟಾಗಿ ನಮ್ಗೆ ಪರಿಚಯ ಇಲ್ಲ ಅನ್ನೋಕಿನ ಸಿಗೋದಿಲ್ಲ. ಯಾಕಂದ್ರೆ ನಿಮಗೆಲ್ಲ ಗೊತ್ತೈತಿ ಇಲ್ಲಿ ಏರಿಯಾ ಎಲ್ಲ ಹೆಂಗೆ ಹೆಂಗೆ ಐತಿ ಅಂತಂದು. ಅದಕ್ಕೆ ಅತ್ತಿ ಅವ್ರ ಮನೆ ಕಡೆನ ಒಬ್ಬರು ಜೋಗಮ್ಮ ಇದ್ರು. ನಾ ಹೇಳೇನು ತಗೋರ್ವ ಹಂಗಾರೆ ಇಬ್ಬರು ಅವ್ರನ್ನ ಕರ್ಕೊಂಬಂದು ಮಾಡಿಬಿಡೋಣ ಅಂತಂದು ಹೇಳಿದ್ರೆ ನಮಗೂ ಅದು ಭಾಳ ಸಹಾಯ ಆತು. ಮತ್ತು ಅವ್ರು ಹೊಸ್ದಾಗಿರೋದ್ರಿಂದ ಅವ್ರಿಗೂ ಸ್ವಲ್ಪ ನಮ್ಮ ಮನೆ ಅನ್ನೋದು ಹೊಸದಾಗ್ತೈತೆ ಅಂತಂದು ಎದೆಗುದಿ ಆಕೈತಿ, ನೀವೇ ಬಂದುಬಿಡ್ರಿ ಅಂತಂದು ಮತ್ತು ಮಂಜು ಅತ್ತಿನ ಕರ್ಕೊಂಡು ಬಂದಿದ್ರು.
ಖುಷಿ. ಬಟ್ ಯಾವುದೋ ಒಂದು ಹೊಸ ಮನೆಗೆ ಹೋಗ್ಬೇಕಂದ್ರೂ ಅವ್ರಿಗೂ ಸ್ವಲ್ಪ ಇರುಸ್ ಮುರುಸ್ ಅನ್ನಿಸ್ತೈತಲ್ರಿ. ಸೊ ಅದಕ್ಕೆ ಅತ್ತಿನೂ ಕರ್ಕೊಂಡು ಬಂದಿದ್ರು, ಚಲೋ ಆತ. ಮತ್ತು ಇನ್ನು ನಾ ಇಲ್ಲೆಲ್ಲ ಅಡ್ಗೆ ಮಾಡಿ ಕೊಟ್ಟಂಗೆ ನಮ್ಮ ಅತ್ತಿ ಎಲ್ಲ ಅದು ಅಡ್ಲಿಗಿಗೆ ಹಾಕಾಕ ರೆಡಿ ಮಾಡಾಕತ್ತಿದ್ರು. ಅವ್ರಿಗೆ ನಮ್ಮ ಮಂಜು ಅತ್ತಿನೂ ಸಹಾಯ ಮಾಡಾಕತ್ತಿದ್ರು. ಯಾಕಂದ್ರೆ ನಮ್ಮ ಅತ್ತಿಯವ್ರಿಗೆ ವಯಸ್ಸಾಗಿರೋದ್ರಿಂದ ಅಷ್ಟು ನೆನಪಿನ ಶಕ್ತಿ, ಏನೇನು ಇಡಬೇಕು ಏನೇನಿಲ್ಲ ಅನ್ನೋದು ಅಷ್ಟು ನೆನಪು ಉಳ್ದಿರೋದಿಲ್ಲಲ್ಲ.
ತಡಿಯೋ ದೇವ್ರಿಗೆ ಮಾಡೋ ಮಟ್ಟ ತಡಿ ಸಾನು.
ಸೊ ಹಾಗಾಗಿ ಅತ್ತಿನೂ ಅವ್ರ ಸಹಾಯಕ್ಕೆ ಕುಂತ ಇಲ್ಲೇ ಅವ್ರಿಗೆ ಹೆಲ್ಪ್ ಮಾಡಾಕತ್ತಾರ ನೋಡ್ರಿ.
ಹ್ಮ್ ಬಿಳೆವ ಬಾಳೆ.
ನಾನು ನನ್ನ ಕಡೆ ಎಷ್ಟೆಷ್ಟೆಲ್ಲ ಪ್ರಿಪ್ರೇಷನ್ಸಿಗೆ ಹೆಲ್ಪ್ ಆಗ್ಬೇಕು ಅಷ್ಟೆಲ್ಲ ಮಾಡಾಕತ್ತಿದ್ದೆ. ಅಡುಗೆ ಎಲ್ಲ ಮುಗಿಸಿ ಆದಮೇಲೆ ಎಲೆ ಅಡಿಕೆ ಬಾಳೆಹಣ್ಣು ಏನೋ ಒಂದು ಪೂಜಾ ಕಾರ್ಯಕ್ಕೆ ಏನು ಬೇಕು ಅದೆಲ್ಲ ನಾನು ಇಲ್ಲೇ ಅರೇಂಜ್ ಮಾಡಿ ಕೊಟ್ಟೇನಿ. ಬಟ್ ಸಾಯಂಕಾಲ ಕೆಲಸದಿಂದ ಬಂದಮೇಲೆ ಉಷ್ಟು ಕೆಲಸ ಅಂದ್ರೆ ಗಡ್ಬಡ ಆತ್ರಿ, ಸ್ವಲ್ಪ ಅರ್ಜೆನ್ಸಿನೂ ಆತು. ಅದ ಟೈಮ್ಗೆ ಮಕ್ಕಳು ಟ್ಯೂಷನ್ ಮುಗಿಸಿ ಮನೆಗೂ ಬಂದ್ರೆ. ಮತ್ತು ನನ್ನ ಮಗ ಅವತ್ತಿನ ದಿನ ಟ್ಯೂಷನಿಗೆ ಹೋಗಿರಲಿಲ್ಲ, ಯಾಕಂದ್ರೆ ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸಡನ್ನಾಗಿ ಜ್ವರ ಬಂದುಬಿಟ್ಟಿದ್ದು ರೀ. ಏನು ಸ್ಕೂಲ್ನಾಗ ಏನೋ ಸ್ವಲ್ಪ ಬಿದ್ದ ಬಂದಿದ್ದ ಅಂತ ಅದ ಒಂದು ನೆಪ ಹೇಳಿ ಜ್ವರ ಬಂದುಬಿಟ್ಟವು. ಎರಡು ಮೂರು ದಿನ ಆತು. ಸ್ವಲ್ಪ ಆರಾಮಾಗಲಿ ಅಂತ ನಾವು ತಾಯಿ ದೇವಿ ಹತ್ರ ಆಶೀರ್ವಾದ ಪ ಪಡ್ಕೊಳಕತ್ತೀವಿ. ಮಕ್ಕಳ ಆರೋಗ್ಯ ಸರಿ ಇದ್ರನ ನಮಗೂ ಖುಷಿ ಅಲ್ರಿ, ಅದಕ್ಕಿಂತ ಬೇರೆ ಏನೂ ಇಲ್ಲ. ಅವ್ರು ಚೆನ್ನಾಗಿ ಆಡ್ಕೊಂಡು ಬೆಳ್ಕೊಂತ ಓಡಾಡ್ಕೊಂತಿದ್ರಷ್ಟೇ ನಮಗೂ ಖುಷಿ. ಫುಲ್ ಜ್ವರ ಬಂದಾಗ ಜೊಯ್ ಅಂತ ಕುಂತ್ರೆ ನಮಗೂ ಏನೂ ಮಾಡೋಕೆ ಕೆಲಸ ಮಾಡೋಕೆ ಮನ್ಸಾಗಂಗಿಲ್ಲ. ಆದರೂ ಇರಲಿ ಅಂತಂದು ಅವತ್ತು ದೇವ್ರ ಕಾರ್ಯ ಏನು ಕೆಲಸ ಆಗ್ಬೇಕು ಅದನ್ನೆಲ್ಲ ನಾನು ರೆಡಿ ಮಾಡಿ ಕೊಟ್ಟೇನಿ. ಬರ್ರಿ, ಇನ್ನು ಪರಶುರಾಮನ ಕಳಿಸುವಂತಹ ಕೆಲಸ ಯಾವ ರೀತಿ ಆಗ್ತೈತಿ, ಯಾವ ರೀತಿ ಏನೇನು ಪದ್ಧತಿ ನಡಿತೈತಿ ಅಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತ ಹೋಗ್ತೀನಿ. ನೀವು ಅನ್ಕೋತಿರ್ಬೋದು ನಿಮ್ದು ಡೇದು ರುಟೀನ್ ವ್ಲಾಗ್ ನಮಗೆ ಸಿಗಂಗಿಲ್ಲ ಅಂತಂದು. ಹೌದ್ರಿ, ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಹಗಲಿ ಯಾವುದೇ ವ್ಲಾಗ್ನ ನನಗೆ ತೊಗೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಏನು ವಾಪಸ್ ಮನೆಗೆ ಬರ್ತೇನಲ್ಲ ಆವಾಗ ನನ್ನ ಕಡೆ ಎಷ್ಟು ಸಾಧ್ಯ ಐತಿ, ಎಷ್ಟು ನನ್ನ ಕಡೆ ಚಲೋ ಚಲೋ ಏನಾರ ಮೂಮೆಂಟ್ಸ್ ಬಂದ್ವಂದ್ರೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡೋಕೆ ಇಷ್ಟಪಟ್ಕೋತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ನನ್ನ ವ್ಲಾಗ್ಗಳು ಇಷ್ಟ ಆಗಾಕತ್ತಾವಂತ ಅನ್ಕೊಳಕತ್ತೀನಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಇರುವ ಬೆಲ್ ಐಕಾನ್ಗೆ ಪರಶುರಾಮನ್ ನೆನೆಸ್ಕೊಂಡು ಕ್ಲಿಕ್ ಮಾಡಿರಿ ಅಂತಂದು ಹೇಳ್ತೀನಿ. ಮತ್ತು ಯಾರ್ಯಾರೆಲ್ಲ ಇಷ್ಟ ಆಗ್ತೈತಿ ಅವರು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ಚಾನಲ್ನ ಶೇರ್ ಮಾಡಿರಿ ಅಂತಂದು ಹೇಳಕ್ಕೆ ಇಷ್ಟಪಟ್ಕೋತೀನಿ. ಬರ್ರಿ, ಇನ್ಯಾಕೆ ತಡ ಮಾಡೋದು, ಪರಶುರಾಮನ್ನ ಕಳಿಸುವಂಥ ಕೆಲಸ ಬರದಿಂದ ಸಾಗೈತಿ. ನಾವು ಅವ್ರಿಗೆ ಅವ್ರ ಜೊತೆ ಸೇರಿ ನಾವು ಆ ಕೆಲಸದೊಳಗೆ ಭಾಗವಹಿಸೋನು, ಶ್ರೀ ಪರಶುರಾ ಪರಶುರಾಮ ದೇವರ ಆಶೀರ್ವಾದ ಪಡ್ಕೊಳ್ಳೋಣ ಅಂತಂದು ಹೇಳ್ತೇನೆ.
ಎಕ್ಕಯ್ಯ ಜೋಗ ಎಕ್ಕಯ್ಯ ಜೋಗ ಎಕ್ಕಯ್ಯ ಜೋಗ ಎಕ್ಕಯ್ಯ ಜೋಗ ಉಧ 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 ಎಲ್ಲಮ್ಮ ನಿನ್ನಾಲ್ಕುಧ ಉಧ ಉಧ ಪರಶುರಾಮ ನಿನ್ನಾಲ್ಕುಧ ಉಧ ಉಧ ಜಮದಗ್ನಿ ನಿನ್ನಾಲ್ಕುಧ ಉಧ ಉಧ ಹೆಣ್ಗೊಂತಾಯಿ ನಿನ್ನಾಲ್ಕುಧ ಉಧ ಉಧ ಜೋಗುಳ ಸತ್ಯವ ನಿನ್ನಾಲ್ಕುಧ ಉಧ ಉಧ ಮಾತಂಗಿ ನಿನ್ನಾಲ್ಕುಧ ಉಧ ಉಧ ಕಳಸದಮ್ಮ ನಿನ್ನಾಲ್ಕುಧ ಉಧ ಉಧ ಎಕ್ಕೈ ಜೋಗಯ್ಯ ನಿನ್ನಾಲ್ಕುಧ ಉಧ ಉಧ ಮುನೇಶ್ವರ ನಿನ್ನಾಲ್ಕುಧ ಉಧ ಉಧ ಬಂಡಾರ ತಾಯಿ ನಿನ್ನಾಲ್ಕುಧ ಉಧ ಉಧ ಭೂಮ್ ತಾಯಿ ನಿನ್ನಾಲ್ಕುಧ ಉಧ ಉಧ ದ್ಯಾಮೋ ದುರ್ಗವ್ವ ನಿನ್ನಾಲ್ಕುಧ ಉಧ ಉಧ ಬನ್ಮಕಾಳಿ ನಿನ್ನಾಲ್ಕುಧ ಉಧ ಉಧ ಹೊನ್ನತ್ಯವ ನಿನ್ನಾಲ್ಕುಧ ಉಧ ಉಧ ಕರೆಯಮ್ಮ ನಿನ್ನಾಲ್ಕುಧ ಉಧ ಉಧ ರುದ್ರಸ್ವಾಮಿ ನಿನ್ನಾಲ್ಕುಧ ಉಧ ಉಧ ಗಣೇಶ ನಿನ್ನಾಲ್ಕುಧ ಉಧ ಉಧ ಅಯ್ಯಪ್ಪ ಸ್ವಾಮಿ ನಿನ್ನಾಲ್ಕುಧ ಉಧ ಉಧ ಮಂಜುನಾಥ ನಿನ್ನಾಲ್ಕುಧ ಉಧ ಉಧ ಗೊಡ್ಚಿರಣ್ಣ ನಿನ್ನಾಲ್ಕುಧ.
ಉಧೋ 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 ಹೊರನಾಡಂ ಪುಣ್ಯೇಶ್ವರಿ ನಿನ್ನಾಲ್ಕು ಉಧೋ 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 ಭೂಮ್ತಾಯಿ ನಿನ್ನಾಲ್ಕು ಉಧೋ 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 ಕೊಲ್ಲೂರು ಮಹಾಲಕ್ಷ್ಮಿ ನಿನ್ನಾಲ್ಕು ಉಧೋ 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 ಏಳು ಕೊಡೋದೆಲ್ಲಮ್ಮ ನಿನ್ನಾಲ್ಕು ಉಧೋ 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 ಉಧೋ.
ಹಿಂಗ್ ಹಿಡಿತಾನ ಪೂರ ಕೈ.
ಅಥವಾ ಕೈ ಹಾಕೋದಿಲ್ಲ.
ಹಿಂಗ ಹಿಂಗ್ ಹಿಂಗ್ ಹಿಡಿಬೇಕು.
ಹಾಂ, ಇಲ್ಲ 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 ಇಲ್ಲ.
ಕರ್ಪೂರ ಹಾಕಿರಿ, ಕರ್ಪೂರ ಹಾಕಿ.
ತಡಿ ತಡಿ, ಸ್ವಲ್ಪ ತಡಿ, ಗಡಿಬಿಡಿ ಮಾಡಬೇಡ.
ಇಲ್ಲಿ ಬಾ ಅಮ್ಮ ಮುಂದೆ.
ಅವ್ನು ಸ್ವಲ್ಪ ಮೈ ಬಿಸಿ ಆಗಿದೆ, ಆರಾಮ ಆರಾಮಾಗಲಿ ಅಂತೇಳಿ.
ಎಲ್ಲ ಆರಾಮ.
ಕಾಲು ಸಂಬಳ ಕಾಲು ಸಂಬಳ.
ಭಂಡಾರ ಹಚ್ಚೇನ್ ಬಿಡು.
ಹ್ಞೂ.
ತಡಿ ನಿಲ್.
ತಡಿ ತಡಿ, ಆಶೀರ್ವಾದ ತಾಯಿ. ಒಟ್ಟು ಮೇಲೆ ತಂದ.
ಮೆತ್ತಗದನ್ರಿ ಅವ ಯಾವಾಗಿದ್ರು ಒಟ್ಟು.
ಏನೋ ಮಾಡೋಕ್ಕಂತ ಎಡಿ ಮಾಡಕ್ಕೆ.
ಊಟ ಇಲ್ಲೇ ಮಾಡ್ತಾರ ಅವ್ರು. ಹ್ಞೂ, ಅಲ್ಲೇ ಮಾಡ.
ಹಾಂ, ಮಾಡಿ ಮಾಡಿ.
ಮಾಡಿ ಚಪಾತಿ ಮಾಡ್ತೀನಿ.
ಮಾಡಿ ಮಾಡಿ. ಹಿಡೀಲಿ ತಮ್ಮ, ಹಿಡೀಲಿ ತಾಯಿ.
ಸಟ್ಟಿನ ಸಾರು ಮಾಡ್ತೀನಿ.
ಬೆಳಗ್ರಿ.
ಹಾಂ, ಇದೇ ಮಾಡೋದ, ಹಾಂ.
ಗಂಡ್ ಮಕ್ಕಳದಾಗೈತ್ರಿ. ಮಗಳನ್ನ ತೋರ್ಸ್ಯಾರಕತ್ತೈತಿ. ನಾಳೆ ಒಬ್ರು ಬಂದು ನೋಡ್ಕೊಂಡು ಹೋಗ್ರಿ ಅನ್ನಕತ್ತಾರ. ಹೋಗ್ಬೇಕು.
ಪರಶುರಾಮ ತಂದೆ.
ನರಗುಂದ ಅಂತೇಳಿ.
ಬಲಾಟೆ ಗಂಡ ಮನೆ ರೀ.
ಎರಡು ಅಲ್ಲೇ ರೀ ನಮ್ದು. ಹೋರಿ.
ಹೊಲ ಐತ್ರಿ?
ನಮ್ದು ಹೊಲ ಇಲ್ರಿ ಅಕ್ಕ. ಇದ್ದಿದ್ದು ಅವಾಗ ಎಲ್ಲ ಮಾರ್ಬಿಟ್ರೆ ಯಾರು ಮಾಡೋರಿಲ್ಲ ಅಂತೇಳಿ.
ಸಾಲಿ ಕಲ್ತಾರ ಮಕ್ಳು ಅವಾಗ ಯಾಕೆ?
ಮಕ್ಕಳ ಎಲ್ಲ ಆಸ್ತಿ ರೀ ನಮ್ದು.
ಯಜಮಾನ್ರಿ, ಯಜಮಾನ್ರಿ?
ಅದಾರ್ರಿ ಸರ್ ಇದ್ರಿ, ರಿಟೈರ್ಡ್ ಆಗ್ಯಾರ.
ಮಾಸ್ತರ್.
ಮಾಸ್ತರ್ ರೀ.
ಹಾ, ಕನ್ನಡ ಸಲಿ ಎರಡು ಮಾಸ್ತರ್.
ಹಾಂ, ಈಗ ಕೆಲಸ ಚಲೋ ಐತೆ ಅವ್ರಿಗೆ.
ಹಾಂ, ಐತ್ರಿ.
ಏ, ನೀವು ಕೊಡ್ರಿ ಕೊಡ್ರಿ.
ಉಗಾದಿ ಪಾಡ್ಯಕ್ಕೆ ಎರಡು ವರ್ಷ ಆಕೈತಿ.
ನೀವು ಉಗಾದಿ ಪಡ್ಯಕ ಬಂದಿರಿ, ನಾವು ಉಗಾದಿ ಪಡ್ಯಕ.
ಹಾಂ, ನಿಮ್ಗೆ ಒಂದು ಒಂದು ವರ್ಷ ಬರಕ್ಕೆ ಹಂಗಾರೆ.
ಒಂದ ವರ್ಷ.
ನಮಗೆ ನಾಳೆ ಉಗಾದಿ ಒಂದ್ ವರ್ಷ ಆಕತಿ.
ನಾವು ಬಂದು ನಿಮ್ಗೆ ಕಟ್ಟೋದು ಚಲೋ ಆತು. ಒಂದು ಉಗಾದಿ ಪಾಡ್ಯಕ್ಕೆ ಮಗ ಹೋಗೋವಿದ್ದ, ಹಂಗಾಗಿ ಓಪನಿಂಗ್ ಮಾಡಿ ನಮ್ಗೆ ಕರ್ಕೊಂಬಂದು ಅಲ್ಲಿಟ್ಟು ಹೋದ್ವಿ. ದೊಡ್ಡ ಸಸಿ ಇಲ್ಲೇ ಇರ್ತಿದ್ರು. ಹ್ಞೂ ರೀ, ಈ ಸಲ ಕರ್ಕೊಂಡು ಹೋಗ್ಯಾನ್ರಿ, ಒಂದು ಕ್ವಾರ್ಟರ್ಸ್ ಕೊಟ್ಟಾರ. ಹೋಗೇ ಇದ್ದೇ ಇಲ್ರಿ ಅವರು. ಮದುವೆ ಆಗಿ ಎಂಟು ವರ್ಷ ಆಗಿತ್ತು. ಇಲ್ಲೇ ಇದ್ರೆ ಅದಕ್ಕೆ ಕ್ವಾರ್ಟರ್ಸ್ ಅದ ಸರ್ವಿಸ್ ಸನಿಯಕ್ಕೆ ಬಂತಂದು ಕರ್ಕೊಂಡು ಹೋಗ್ಯಾನ್ರಿ. ಈಗ ಒಂದು ಎರಡು ತಿಂಗಳು ಆತು. ಮನ್ಯಾಗ ಮೊಮ್ಮಕ್ಳಿಂದ ಹುಚ್ಚಿಡ್ದಂಗೆ ಆಗೈತ್ರಿ.
ಯಾವ ಮಂದಿನ?
ನಮ್ದು ಹಿಂದೂ ಚಲವಾದಿ ಬರ್ತೈತ್ರಿ.
ಚಲೋ.
ಹಿಂದೂ ಚಲವಾದಿ.
ಹ್ಞೂ.
ಎ ಸಿ ಒಳಗೆ ಬರ್ತೀರ ನೀವು?
ಹ್ಞೂ.
ಹೌದಲ್ರಿ? ಹ್ಞೂ.
ಚಲೋ ಅದು A C.
ಹ್ಞೂ, ಎಷ್ಟೇ?
ಎ ಸಿ. ಅಲ್ಲ, A C
S C S C.
S C ಹ್ಞೂ ಇರ್ಬೋದು.
ಭಾಳ ಸವಲತ್ತು ಐತೆ ಅವ್ರು.
ಏ, ಅವು ಭಾಳ ಬಿಡಿಯವ ಅವು.
ಹ್ಞೂ.
ಈ- ಅವು ಯಾವ್ಯಾವ ಬರ್ತಾವ ಅನ್ನೋದು ಗೊತ್ತಾಗಲ್ಲ.
ನಮ್ದು ಹೆಂಗ್ರಿ, ಮ್ಯಾಗೂ ಅಲ್ಲ ತೆಳಗೂ ಅಲ್ಲ ನಡಕ್ರಿ.
ಹಾಂ, ನಡಿವೆ ಆಗಿಬಿಟ್ರಿ ನೀವು.
ಎಲ್ಲಿದ್ರು ಅಷ್ಟೇ, ಭಾಳ ತಲೆ ಕೆಡ್ಸೋಣ.
ಹಾಂ, ಯಾವುದು ಅದೆಲ್ಲ ಸುಳ್ಳು ಈಗ.
ಹಾಂ, ಅಷ್ಟೇ ಅವೆಲ್ಲ.
ಮನುಷ್ಯ ಒಂದ ಈಗ. ಸುಮ್ಮ ಅವು ಪೇಪರ್ನಾಗ ಅಷ್ಟೇ ಈಗ ಅವು.
ಪೇಪರ್ದಾಗ ಅಲ್ಲೇ
ಐತಂದ್ರೆ ಯಾವ ಸವಲತ್ತು ನಮಗೂ ಸಿಕ್ಕಿಲ್ಲ ಬಿಡ್ರಿ. ನಮ್ಮ ಮಕ್ಳು ಓದ್ಯಾವ್ರಿ. ಅವ್
ಹ್ಞೂ
ಹ್ಮ್
ದೊಡ್ಡವ ಹೋಗತೇನಂತ ಮೂರು ಸಲ ನಮ್ಮ ಮನೆಯವ್ರು ಹೋಗಿ ಕರ್ಕೊಂಬಂದಿದ್ರು ಹೊಳ್ಳಿ.
ಹ್ಞೂ.
ಟೈಮ್ ಆಗ್ಯಾಗ ಎಲ್ಲಿ ಮಕ್ಳು ನಾವು ಕಲ್ಸಿಲ್ಲ ಅಂಥೇಳಿ.
ಹ್ಮ್
ಅವ ಹೋಗೋನಂತ ಹಠ ತೊಟ್ಟು ಹೋದಾರೆ. ಇವ್ನು ಸಣ್ಣ ಓದಿದ, ಬೆಂಗ್ಳೂರು ಸೇರಿದ.
ಚಲೋ. ಹ್ಮ್.
ಮತ್ತು ಯಾವ ಸವಲತ್ತು ಅನ್ಕಿ ನಾವು ತಗೊಂಡೇ ಇಲ್ಲ.
ಹೌದಾ? ಕಲ್ತ್ರ ಮೇಲೆ ಹೋಗ್ಬಿಟ್ರು ನಾವು.
ಹಾಂ, ತಮ್ಮ ತಮ್ಮ ಇದ್ರ ಮೇಲೆ ಹೋಗ್ಯಾರ.
ಅದೇ ಒಂದು ಹಣೆ ಬರ್ರಿ ಏನು.
ಅದು ಒಂದು ಚಲೋನ ಬಿಡ್ರಿ.
ಹ್ಞೂ.
ಚಲೋ, ಯಾರ್ದು ಇದನ್ನೇ ಇಲ್ಲ,
ಹ್ಞೂ.
ಇಲ್ಲ ರೀ.
ಮುಲಾಜ ಇಲ್ಲ.
ಅಡ್ಡಿ ಭಾಳ.
ಮೊದಲೇ ಬೇಡ್ಕೊಂಬಂದಾರ್ರಿ ಅವ್ರು.
ಹ್ಞೂ, ಅದು ಮುಖ್ಯ.
ಹ್ಮ್.
ಗೌರ್ಮೆಂಟ್ ಪಗಾರ ತಿನ್ಬೇಕಂದ್ರೆ ಭಾಳ ಪುಣ್ಯ ಬೇಕ್ರಿ
ಹಾಂ, ಪುಣ್ಯ ಬೇಕು.
ಏ, ಬೇಕು.
ಈಗಿನ ಕಾಲ್ದಾಗ ರೀ.
ಈಗ ಅದನ್ನ ಅಂತಾರೆ ನಮ್ಮ ಹುಡುಗಿ ಸಲ ಗೌರ್ಮೆಂಟ್ ನೌಕರಿ ಐತಿ ಮತ್ತು ಮೂರುವರೆ ಎಕರೆ ಹೊಲ ಐತ್ರಿ, ಒಂದು ಮನೆ ಹಾಕ್ಸ್ಯಾರ, ಕುಲ್ಲ ಸೈಟ್ ಅದಾವು, ಕೊಟ್ಟು ಬಿಡ್ರಿ ಅಂತಾರೆ ರೀ.
ಹ್ಮ್ ಹ್ಮ್. ಏ, ಚಲೋ ಕೊಟ್ಟು ಬಿಡ್ರಿ. ಏನು?
ಹುಡುಗನು ಚಲೋ ಅದ ಅಂದ್ರೆ ನಾವು ಮತ್ತು ಲಕ್ಷ್ಮೇಶ್ವರದ ಕಾಡಿಪಾನ್ ಮ್ಯಾಗ ಇದ್ದಾರ ನಮ್ಮ ಪರಿಚಯದಾರ ರೀ,
ಹ್ಮ್
ಹಾಂ, ಹಂಗೆ ಕೇಳ್ಬೇಕ್ರಿ.
ಕೇಳೇವ್ರಿ.
ಹ್ಮ್
ಹಾಂ.
ಅಂದ್ರೆ ಈ ಹುಡುಗನ ಫ್ರೆಂಡ್ ಅವ್ರ ಅಕ್ಕಾರನ ಇಬ್ಬರನ್ನ ನಾವು ಅವ್ರ ಕೂಡ ಇದ್ದೀವಿ ರೀ.
ಹ್ಮ್
ಹ್ಞೂ
ಹ್ಮ್ ಹ್ಮ್.
ಅವ್ರು ಬಂದಾಗ ಗೊತ್ತಾತು, ನೀವು ಹೆಂಗೆ ಇವ್ರ ಕೂಟನ ನಾ ಹೆಂಗೆ ಹಿಂಗೆ ಅಂತ ಪರಿಚಯ ಹತ್ತಿರ ಅದು ಹಂಗೆ
ಇದು ಕೊಡ.
ಹ್ಞೂ.
ರಿಲೇಷನ್. ಅವ್ರಿಗೆ ಫೋನ್ ಮಾಡಿ ಕೇಳೇವ್ರಿ, ಒಳ್ಳೆ ಹುಡುಗ, ಸಣ್ಣ ವಯಸ್ಸಿನಾಗ ತಂದೆ ತೀರ್ಕೊಂಡು
ಚಲೋ ಅದ, ಚಲೋ ಅದ.
ಚಲೋ ಇಲ್ಲ ಅಂದ್ರೆ.
ಅಲ್ಲ,
ಜವಾಬ್ದಾರಿ ಐತಿ,
ಜವಾಬ್ದಾರಿ ಎಲ್ಲ ಅವ್ರಿಗೆ ಬಿದ್ದೈತಿ.
ನೀ ಬಂದಿತ್ತಲ್ಲ.
ಅಲ್ಲ, ಇದು ಚಲೋ ಇಲ್ಲ ಅಂತಾರೆ.
ಕೊಟ್ರೆ ನಿಮ್ಮ ತಂಗಿ ಸುಖವಾಗಿರ್ತಾಳ, ಕೊಡ್ಬೋದು ಅಂತ ನಮ್ಮ ದೊಡ್ಡ ಹುಡುಗಗೆ ಅಲ್ಲೇ ಅಲ್ಲೇ ಕೇಳಾಡೇವ್ರಿ.
ಆತಲ್ರಿ ಮತ್ತೆ.
ಹ್ಞೂ.
ಹ್ಮ್.
ಅಕ್ಕಿದು ಅನ್ನೋದ್ರಿನ ಎಲ್ಲೈತೆ ನೋಡಿ.
ಹಾಂ, ನಾವು ಪ್ರಯತ್ನ ಮಾಡೋದು ಮಾಡೋದು ರೀ.
ಆಗ್ಲಿ ಬಿಡ್ರಿ.
ಅವ್ರದ್ದು ಇದು ಎಲ್ಲಿರ್ತೈತೆ ಅಲ್ಲಿ ಆಗೋದು ಅದು.
ಹ್ಞೂ.
ಬರ್ತಾವ್ರಿ ಒಂದು ಹತ್ತು ಹನ್ನೆರಡು ವರ್ಷ ಹದಿನೈದು ವರ್ಷ ಫರಕ್ ಹಿಂಗೆ ಬರ್ತಾರೆ.
ಭಾಳ.
ಹ್ಮ್, ಭಾಳ
ಓ.
ಅದು ಹೆಂಗೆ ಕೊಡೋದ್ರಿ?
ದಿವಸ. ಹೌದು.
ಅವಾಗ ನಮ್ಮ ಕಾಲಕ್ಕಿತ್ತು ರೀ.
ಹೌದು, ಅವಾಗಿತ್ತು ಬಿಡ್ರಿ.
ಈಗ ಈಕಿಗೆ ಹಂಗಂದ್ರೆ ಮೂರು ನಾಲ್ಕು ವರ್ಷ ಅಷ್ಟೇ ಫರಕ್.
ಹ್ಮ್.
ಹ್ಞೂ, ಅಷ್ಟೇ ರೀ. ಭಾಳ ಅಂದ್ರೆ ನಾ ಐದು ವರ್ಷ ರೀ.
ಅಟ್ಟ ಇರ್ಬೇಕು, ನಾಲ್ಕು ವರ್ಷ ಆತು, ಐದು ವರ್ಷ ಆರು ವರ್ಷ.
ಹ್ಞೂ ರೀ.
ಭಾಳ ಅಂದ್ರೆ ಐದು ವರ್ಷ ಅಷ್ಟೇ ರೀ.
ಹಾಂ, ಐದು ವರ್ಷ. ಅವಾಗ ಎಲ್ಲಿ ಹತ್ತು ವರ್ಷದ ಬರ್ತೈತಿ.
ಹ್ಞೂ, ಹತ್ತು ಏನು ಹನ್ನೊಂದು ಏನು.
ಹ್ಮ್.
ಹದಿನೈದು ಅಂದರೂ ಹೂನ ರೀ.
ಓ ಹಾಂ, ಹಚ್ಕೊಡು.
ಏ, ಕುಂದಿರ್ತಾರ ಅಂತ ಅಂತಾರ.
ಇಲ್ಲ ತಗೊಂಡು ಹೋಗೋಣ.
ಇಲ್ಲ ಅಲ್ರಿ.
ಇಲ್ಲ, ಟೈಮ್ ಆತಾಳ ಎಂಟೂವರೆ.
ಊಟ ಮಾಡ್ಬಿಡ್ರಿ. ಅಲ್ಲ, ಯವ್ವ, ಊಟನ ಮಾಡ್ಬಿಡ್ರಿ.
ಎಂಟೂವರೆ ಆಯ್ತಲ್ರಿ. ಅಯ್ಯೋ.
ಅಲ್ಲೇ ಒಳಗೆ ಕುಂದಿರ್ತೀರನ?
ಏ ಬೇಡ ಬೇಡ ಸಿಗು, ಇಲ್ಲ ಇಲ್ಲ.
ದಿನ ಬಿಟ್ಟು.
ಈಗ ಆರಾಮಿಲ್ಲೇ ಕೊಟ್ಕೊಳಂತ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ನಾವು ಪರಶುರಾಮನ ಕಳಿಸುವಂತಹ ಒಂದು ಪುಣ್ಯದ ಕೆಲಸನ, ಪೂಜಾ ಕೆಲಸನ ಮಾಡಿದ್ವಿ ಅಂತ. ಇನ್ನು ಅದೆಲ್ಲ ಕೆಲಸ ಮುಗಿದ್ಮೇಲೆ ಕುಂತಿದ್ರು ಜೋಗಮ್ಮ ಆಗಿರ್ಬೋದು, ಅತ್ತೆ ಆಗಿರ್ಬೋದು. ನಾನು ಅವ್ರಿಗೆ ಹೇಳಾಕತ್ತಿದ್ದೆ, ನೀವು ಬಂದಿದ್ದ ಭಾಳ ಚಲೋ ಆತ್ರಿ ಅತ್ತಿ, ಮತ್ತು ಅವ್ರಿಗೂ ಒಬ್ರಿಗೆ ಆಗ್ತಿತ್ತು ಅಂತಂದು. ಹೌದು ನೋಡುವ ಅಂತಂದು ಅನ್ನಕತ್ತಿದ್ರು. ಬಂದೆ ನಾನು, ಬರ್ರಿ ಹಂಗಾರ ಅನ್ನಕತ್ರು, ಅದಕ್ಕೆ ಬಂದೆ ಅಂತಂದಂದ್ರೆ. ಇನ್ನು ಬರ್ರಿ ಅವ್ರು ಊಟ ಮಾಡಿದ್ರೆ ಜೋಗಮ್ಮ ಅವರೆಲ್ಲ ಊಟ ಮಾಡಿ ನಡ್ರಿ ಅಂತಂದು ಹೇಳಿ ಅವ್ರಿಗೆ ಅಡ್ಲಿಗೆ ತುಂಬಿಸಿದ ಮೇಲೆ ಊಟ ಮಾಡಿಸೋದಿರ್ತೈತಿ. ಅತ್ತಿ ಮನೆಯೊಳಗೆ ತುಂಬಿಸಿ ಇಲ್ಲಿ ಬಂದಿದ್ರಲ್ಲ, ಮತ್ತು ಇಲ್ಲಿ ಅಲ್ಲೇ ಊಟ ಮಾಡಿ ಬಂದ್ರೆ ಇಲ್ಲಿ ತುಂಬ್ಸಾಕ ಬರಂಗಿಲ್ಲ ಅಂತಂದು ಹೇಳಿ ಮತ್ತು ವಾಪಾಸ್ ಹಂಗೆ ಬಂದಿದ್ರಿ ಅವ್ರು. ಇಲ್ಲಿ ಅಡ್ಲಿಗೆ ಎಲ್ಲ ತುಂಬಿಸಿದ ಮೇಲೆ ಊಟನ ಮಾಡಿಬಿಡ್ರಿ ಅಂತಂದು ನಾವು ಹೇಳಿದ್ವಿ. ಮತ್ತು ಅವರು ಊಟ ಮಾಡಿಬಿಡ್ರಿ ಅಂದ ತಕ್ಷಣ ಆಯ್ತು ಬಿಡ್ರಿ ಪ್ರಸಾದ ತೊಗೋತೇವಿ ಅಂದ್ರೆ ಅತ್ತಿನ ಒಲ್ಲೆ ಒಲ್ಲೆ ಅನ್ನಕತ್ತಿದ್ರು. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಅತ್ತಿ ನೀವು ಅವ್ರ ಜೊತೆ ತಗೋರಿ, ಒಬ್ರ ಆಗ್ತಾರ ಅಂತಂದು ಹೇಳಿದ ಮೇಲೆ ಅತ್ತಿ ಆಯ್ತು ತಗೋರ್ವ, ಹಂಗಾರೆ ನಾನು ಮನ್ಯಾಗ ಮಾಡಿದ್ದೆ ಎಲ್ಲ ಅಡಿಗೆ ಹಂಗೆ ಉಳಿತೈತಿ ಅಂತಂದು ಅವರು ಒಲ್ಲದ ಮನಸ್ಸಿಲ್ಲೇನ ಊಟ ಮಾಡ್ಕೊಂಡು ಹೋದ್ರು ಅಂತಂದು ಹೇಳ್ಬೋದು. ಯಾಕಂದ್ರೆ ಅವರು ಅವತ್ತಿನ ದಿನಾನ ಪರಶುರಾಮನ ಕ ಕಳಿಸುವಂಥ ಕೆಲಸ ಮಾಡಿದ್ರಲ್ರಿ. ಮತ್ತು ಅವ್ರ ಮನೆಯೊಳಗೂ ಎಲ್ಲ ಆಲ್ಮೋಸ್ಟ್ ಎಲ್ಲ ಅಡ್ಗೆನೂ ಮಾಡಿರ್ತಾರೆ. ಇರಲಿ ತಗೋರಿ ನೆಕ್ಸ್ಟ್ ಡೇ ತಿನ್ನೋರಂತ ಅಂತಂದು ಹೇಳಿ ನಾ ಫೋರ್ಸ್ ಮಾಡಿದ್ದಕ್ಕೆ ಪಾಪ ಅವರು ಇಲ್ಲೇ ಊಟ ಮಾಡಿ ಹೋದ್ರು ನೋಡ್ರಿ. ಹಿಂಗೆ ಅವತ್ತಿನ ದಿನ ನಮ್ದು ಎಲ್ಲ ಕೆಲಸ ಈ ರೀತಿಯಾಗಿ ಸ್ಟಾರ್ಟ್ ಆಗ್ತೈತಿ. ಮತ್ತು ಕೆಲವೊಬ್ರು ಮನೆಯೊಳಗೆ ಇರಂಗಿಲ್ಲ ಪರಶುರಾಮನ ಕಳಿಸೋ ಪದ್ಧತಿ, ನಮ್ಮ ಮನೆಯೊಳಗೆ ಮಾತ್ರ ಇತ್ತು ನೋಡ್ರಿ. ಇನ್ನು ಮುಂದಿಂದ ಯಾವ ರೀತಿ ಆಗ್ತೈತಿ, ಅವ್ರನ್ನ ನಾವು ಯಾವ ರೀತಿ ಬೀಳ್ಕೊಡ್ತೀವಿ ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ, ಬರ್ರಿ ನೋಡ್ರಿ.
ಏನು ಯಾವ ಪೂಜೆ ಮಾಡಿರೋದು ಮನ್ಯಾಗ? ಎಲ್ಲಮ್ಮ ಗುಡ್ಡದ ಎಲ್ಲಮ್ಮನ ಜೊತೆ ಮೊನ್ನೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ದಲ್ಲ ನಾವು, ಇವತ್ತು ಪರಶುರಾಮನ ಕಳಿಸಿದ್ವಿ ನಾವು. ಯಾರನ್ನ ಕಳಿಸಿದ್ವಿ? ಪರಶುರಾಮ. ಅದಕ್ಕೆ ಜೋಗಮ್ಮ ಬಂದಿರ್ತಾರೆ, ಬಂದು ಪೂಜೆ ಮಾಡ್ಕೊಂಡು ಅವ್ರು ಹೋಗೋದು ಕಾಲು ಮಾಡಿ ಆಶೀರ್ವಾದ ತೊಗೋಬೇಕು, ತಿಳಿತಾ? ಈಗ ಅವ್ರ ಹಿಂದಿಂದ ಮಠ ಹೋಗ್ಬೇಕು ಈಗ ಇಲ್ಲೇ ಹೊರಗೆ. ಹ್ಞೂ ಸದ ನಿಂದ್ರು ಕಾಲ ಬೇಡ ಮೇಲೆ ಅವ್ರು ಬಂದ್ರಂದ್ರೆ ಈಗ ಅವ್ರ ಹಿಂದಿಂದ ಹೋಗ್ಬೇಕು. ಇದು ಹೆಣ್ಮಕ್ಳಿಗೆ.
ಹಾಂ
ಉಧ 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 ಉಧ.
ನೀರು.
ಬರೋಣ್ರಿ ಅಣ್ಣಾರ.
ಹ್ಞೂ ಯೋ ಬಾಯೋ ಬರ್ರಿ ಅವರ.
ಹಾಂ, ಬರ್ತೀವಿ.
ಹಾಂ ಹಂಗಾದ್ರೆ ಬಂದವ್ರು ಬರ್ರಿ ಬರ್ರಿ.
ನೀವ ಬರ್ರಿ ಅಕ್ಕ, ನೀವು ಬರ್ರಿ. ಬರ್ತೇನ್ರಿ.
ಹಿಡ್ಕೊಲೇನ್ರಿ ನಾವು ಗಾಂವ್ ಕಟ್ಟಿಲ್ಲ ಹಿಡಿಯಾಕ.
ಹ್ಞೂ ಬರ್ರಿ.
ಹ್ಮ್. ಗಟ್ಟಿ ಹಿಡ್ಕೊ ಸಾವಕಾಶ ರೀ. ಹಾಂ.
ನಡಿ ಹೋಗ್. ನಡಿ ಅಂತ ಕುಂದ್ರಬೇಕ್ರ ಗಾಂವ್ ಇಲ್ಲ ಬಿಡು ಬಿಡು. ನಾ ಹೊಕ್ಕಿನ ಬರ್ತಿದ್ಲ ಒಳ್ಳೆ. ಮತ್ತೆ ಬರ್ತಿ?
ನೋಡ್ತೇನೆ ಮತ್ತೆ ಯಾಕೆ ಜಲ್ದಿ ಹೋಗಿ.
ನೋಡ್ರಿ, ಎಲ್ಲರೂ ಹೊಂಟಾರ.
ಯಾರು ಒಂದು ಏನ?
ಹುಬ್ಬಳ್ಳಿ ಅಮ್ಮನೂ ಹೊಂಟಾರ. ಪಪ್ಪ ಬಿಡಾಕ ಹೊಂಟಾರ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿಯಾಗಿ ನಾವು ಪರಶುರಾಮನ ಬೀಡು ಕೊಟ್ವಿ. ಮತ್ತು ಅತ್ತೆನೂ ಹೋದರು, ಜೋಗಮ್ಮನೂ ಹೋದರು. ಇನ್ನು ಅವರೆಲ್ಲ ಹೋದ್ಮೇಲೆ ಸಾಯಂಕಾಲ ರಾತ್ರಿ ಹತ್ತತ್ರ ಒಂಬತ್ತು ಒಂಬತ್ತುವರೆ ಆಯ್ತು ರೀ ನಮ್ಮ ಕೆಲಸ ಮುಗಿಬೇಕಾರೆ. ಅಷ್ಟೊತ್ತಿಗೆ ನಾವು ಎಲ್ಲ ಏನೇನು ಅಡುಗೆ ಮಾಡಿದ್ವಿ ಅದೆಲ್ಲ ಕೆಳಗಡೆ ಇಟ್ಟೆ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. <laughs> ಅದಕ್ಕೆ ನೀವು ಹಚ್ಕೊಂಡು ನೀವು ಊಟ ಮಾಡಿರಿ ಅಂತ ಅವ್ರಿಗೆಲ್ಲ ಹಾಕಿಕೊಟ್ಟೆ. ಮತ್ತು ನನ್ನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲಲ್ಲ, ಅವಂಗೆ ನಾ ಉಣಿಸು ಅಂತ ಕೆಲಸ ಮಾಡಾತಿದ್ದೆ. ನಾನು ಅಲ್ಲೇ ಹಚ್ಕೊಂಡು ಹೊರಗೆ ಹೋಗಿಬಿಟ್ಟೆ. ಅಲ್ಲೇ ಸಿಕ್ಕಾಪಟ್ಟೆ ಹೊತ್ತಾಗೈತೆ, ಗ್ಯಾಸ್ ಕಟ್ಟಿ ಮುಂದೆ ನಿಂತು ಮಾಡಾಕತ್ತ. ಸೆಕೆನೂ ತುಂಬ ಇತ್ತಲ್ಲ, ಅದಕ್ಕೆ ಹೊರಗಡೆ ಹೋಗಿ ಉಣಿಸಿದೆ. ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ ನೋಡಿ ಫ್ರೆಂಡ್ಸ್. ಬಾಯ್ ಬಾಯ್.